ಸಿನಿಮಾ ನೋಡಿದ್ವಿ. ನಾನು ಸಿಂಪಲ್ ಆಗಿ ಹೇಳಿ ಮುಗಿಸ್ತೀನಿ. ಸಿ, ಅವರು ತುಂಬಾ ಹೇಳಿದ ಮಾತು ತುಂಬಾ ನಾಟಕದು. ಎರಡನೇ ವಾರ ಉಳಿಸ್ಕೊಳ್ಳಿ ಅನ್ನೋ ಸ್ಥಿತಿ ಬಂದ್ಬಿಟ್ಟಿದೆ ನಮ್ಮ ಕನ್ನಡ ಸಿನಿಮಾಗಳು. ಜನರಿಗೆ ನಾವು ಒಂದು ಟಾಸ್ಕ್ ಕೊಡ್ತೀವಿ, ನಾವು ಸಿನಿಮಾ ನೋಡಿದವರು ಒಂದು ಟಾಸ್ಕ್ ಕೊಡ್ತೀವಿ. ನಿಜವಾಗ್ಲೂ ಸೂಪರ್ ಆಗಿರೋ ಸಿನಿಮಾ. ಕಾಸ್ಟಿಂಗ್ ಅಲ್ಲಿ ಗೆಲ್ಬೇಕು ಅನ್ನೋದಕ್ಕೆ ರಾಘು ಶಿವಮೊಗ್ಗ ಪ್ರೂವ್ ಮಾಡ್ಬಿಟ್ಟಿದ್ದಾರೆ. Very good casting. ಸ್ಟೋರಿನೂ first of all super ಆಗಿದೆ. ಲೊಕೇಶನ್ ಇರ್ಬೋದು, ಡಿ ಒ ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಕ್ಯಾಮ್ರಾ ವರ್ಕ್ ಅಂತೂ ಸೂಪರ್ ಆಗಿ ಬಂದಿದೆ. ರೀ ರೆಕಾರ್ಡಿಂಗ್ ಇರ್ಬೋದು, ಪ್ರತಿಯೊಂದು ಲೊಕೇಶನ್ ಕೂಡ. ಡೈರೆಕ್ಟರ್ ಮೇಲೆ ಎಷ್ಟು ಜವಾಬ್ದಾರಿ ಇರುತ್ತೆ. ಇಲ್ಲಿ ಇನ್ನೊಂದು ಏನು ಅಪ್ರಿಷಿಯೇಟ್ ಮಾಡ್ಬೇಕಂದ್ರೆ, Raghu is even penned lines, lyrics ಬರ್ದಿದ್ದಾರೆ, ಪ್ಲಸ್ ಒಂದು ಪಾತ್ರ ನಿಭಾಯಿಸಿದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ. He's a very good actor ಕೂಡ, ವೆರಿ ಗುಡ್ ಸಿಂಗರ್ ಕೂಡ. ಇದ್ರಲ್ಲಿ ಹಾಡಿದಾರೋ ಇಲ್ವೋ ಗೊತ್ತಿಲ್ಲ ರಾಘು ನನಗೆ. ಹಾಡಿದಾರೆ ಕೂಡ. Yes, he's a very good singer. ಯಾಕಂದ್ರೆ ನನ್ನ ಜೊತೆ ವರ್ಕ್ ಮಾಡೋದ್ರಿಂದ ಗೊತ್ತು. He's got a very good voice. ತುಂಬಾ ಎಸ್- ಒಬ್ಬ ನಿರ್ದೇಶಕ ಅವನ ಶೋಲ್ಡರ್ ಮೇಲೆ ಏನೇನ್ ಜವಾಬ್ದಾರಿ ತಗೋಬೇಕು ಅದನ್ನ ಮೀರಿ ತಗೊಂಡ್ಬಿಟ್ಟಿದ್ದಾರೆ. ಒಂದು ರೇಂಜ್ಗೆ ನಾವು ನಮ್ಮ ಉಪೇಂದ್ರ ಸರ್ ನೋಡಿದಂಗೆ ಆಗೋಯ್ತಾರೆ ರಾಘು ನೋಡಿದ್ವಿ ಇವತ್ತು. ಅಂಡ್ ಹೀರೋಗಳಂತೂ ವೆರಿ ಪ್ರಾಮಿಸಿಂಗ್ ಹೀರೋ ಸಿಕ್ಬಿಟ್ಟಿದ್ದಾರೆ. And even Siri very very good. ಎಲ್ಲರದು ಪರ್ಫಾರ್ಮೆನ್ಸ್ ಕಾಸ್ಟಿಂಗ್ ಅಲ್ಲಿ ಗೆದ್ಬಿಟ್ಟಿದ್ದಾರೆ ರಾಘು. ಈ ಸಿನಿಮಾ ಅಂತೂ ಸೂಪರ್ ಆಗಿದೆ. ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ, ಮಿಸ್ ಮಾಡ್ಕೋಬೇಡಿ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇರೋ ಸಿನಿಮಾ ಇದು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚಿತ್ರದ ಪವಗಲ್ ಮಾತಾಡ್ತಾ ಇದ್ದೀನಿ. ಈ ಮುಂಚೆ ನಾನು ರಾಘು ಶಿವಮೊಗ್ಗ ಸರ್ ಜೊತೆ ಕೆಲಸ ಮಾಡಿದ್ದೀನಿ. ಅಂಡ್ ರಾಘು ಶಿವಮೊಗ್ಗ ಸರ್ದು ಡೈರೆಕ್ಷನ್ ಮೂವೀಸ್ ನೋಡ್ಕೊಂಡ್ ಬಂದ್ರೆ ಚೂರಿಕಟ್ಟೆ ಆಗಿರ್ಬೋದು, ಪೆಂಟಗನ್ ಆಗಿರ್ಬೋದು, ಎಲ್ಲವೂ ಕೂಡ ಯುನೀಕ್ ಆಗಿರುವಂತದ್ದೇ. ಆ, ಸ್ವಲ್ಪ ಈ ಥ್ರಿಲ್ಲರ್ ಇರುವಂತದ್ದೇ, ಕಾಡಿಗೆ ಸಂಬಂಧಪಟ್ಟಿರುವಂತದ್ದು ಅಥವಾ ಥ್ರಿಲ್ಲಿಂಗ್ ಆಗಿರುವಂತದ್ದೇ. ಸೊ ಈ ಸಿನಿಮಾ ಟಾಸ್ಕ್ ಅಂತ ಏನ್ ಹೆಸರಿಟ್ಟಿದ್ದಾರೆ ಅದು ಕರೆಕ್ಟ್ ಆಗಿದೆ, because seat ತುದಿಯಲ್ಲೇ ಕೂತಿರ್ತೀವಿ ಸಿನಿಮಾದ ಕೊನೆವರೆಗೂ. And I should appreciate those two leads. ಯಾರ್ಯಾರು ಮಾಡಿದ್ದೀರಾ? ಆ, ಆ, ವಿಶಾಲ್ ಸೂರ್ಯ, ರೈಟ್? ಜೈ ಸೂರ್ಯ, ಯಾ, ಜೈ ಸೂರ್ಯ ಮತ್ತೆ ಇನ್ನೊಂದು ಲೀಡ್ ತುಂಬಾ ಪ್ರಾಮಿಸಿಂಗ್ ಆಗಿ ಆಕ್ಟ್ ಮಾಡಿದ್ದಾರೆ. I really really love it. ಬೇಕು ಬೇಕು ಅಂತ ತುರ್ಕಿರುವಂತ ಪಾತ್ರಗಳಿಲ್ಲ, ಬೇಕು ಬೇಕು ಅಂತ ತುರ್ಕಿರುವಂತ ಸೀನ್ಗಳಿಲ್ಲ. So it is like situation ಹೋಗ್ತಾ ಹೋಗುತ್ತೆ, ನಮ್ಗೆ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ನೋಡಿ. ಆ, ಯಾವಾಗ್ಲೂ ನಾನು ನೋಡಿದೀನಿ, ಪ್ರೀಮಿಯರ್ ಬಂದಾಗ ಪ್ರೊಡ್ಯೂಸರ್ ಆಗಿರ್ಬೋದು ಅಥವಾ ಆ ಸಿನಿಮಾ ತಂಡ ನಿಂತ್ಕೊಂಡು ಕೈ ಮುಗ್ದು ಕೇಳ್ಕೊಳ್ತಾರೆ ಗೊತ್ತಾ, ಸ್ಟೇಟಸ್ ಅಲ್ಲಿ ಹಾಕಿ. ಇದು ಆಕ್ಚುಲಿ ಅದನ್ನ ನೋಡೋದಕ್ಕೆ ಆ, ದುಃಖ ಆಗುತ್ತೆ, because ಇಷ್ಟು ಕೇಳ್ಕೋಬೇಕಾ ನಾವು ಬರೋದಕ್ಕೆ ಅಂತ. ಸೊ ಇಂಥ ಸಿನಿಮಾಗಳು ಬೇರೆ ಭಾಷೆಗಳಲ್ಲಿ ಬಂದಾಗ ನಾವು ಯೂಶುವಲ್ ಆಗಿ ಬೇರೆಯವ್ರಿಗೆ ಹೇಳ್ಕೋತೀವಿ ಅಥವಾ ಶೇರ್ ಮಾಡ್ತೀವಿ. ಸೊ ಟಾಸ್ಕ್ ನನಗಂತೂ ತುಂಬಾನೇ ಇಷ್ಟ ಆಯ್ತು. ನಾರಾಯಣ್ ಸರ್ ಹೇಳ್ದ ಹಾಗೇನೆ ಆ, ತುಂಬಾನೇ ಚೆನ್ನಾಗಿ ಡೈರೆಕ್ಟರ್ದು ವರ್ಕ್ ತುಂಬಾನೇ ಚೆನ್ನಾಗಿ ನಾವು ನೋಡ್ಬೋದು. ಅಂಡ್ ಮೇನ್ ಟೂ ಲೀಡ್ಸ್ ಯಾರು ಮಾಡಿದ್ದಾರೆ ಅಂಡ್ ಯಾರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ ಕಲಾವಿದರೆಲ್ಲ. ಸೊ ದಯವಿಟ್ಟು ಟಾಸ್ಕ್ ಅನ್ನೋ ಸಿನಿಮಾನ ಥಿಯೇಟರ್ಸ್ ಅಲ್ಲಿ ನೋಡಿ. ನಾನು ಕೂಡ ಒಂದ್ ರೀಲ್ ನಾನು ಶೇರ್ ಮಾಡ್ತೀನಿ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ. I really love the movie and second ವಾರಕ್ಕೆ ನಾವು ಆದಷ್ಟು ತಗೊಂಡು ಹೋಗೋಣ. ಅಂಡ್ ಎಲ್ಲರೂ ಬಂದು ಟಾಸ್ಕ್ ಸಿನಿಮಾನ ನೋಡಿ and all the best to all the artist. Thank you.
Task ಚಿತ್ರದ ನಾಯಕ ನಟರಾದ ಯುವ ಪ್ರತಿಭೆಗಳು ಸೂರ್ಯ ಆಜಾದ್ ಅವರು ಮತ್ತೆ ಸಾಗರ್ ಅವರು.
ಕನ್ನಡ ಸೇನೆ ಕರ್ನಾಟಕದ ಸಂಘಟನೆಯಿಂದ ಶುಭವನ್ನು ಕೋರ್ತಾ ಇದ್ದೀನಿ. ಒಂದು ಕನ್ನಡದ ಪ್ರತಿಭೆಗಳಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ. ಒಳ್ಳೆಯ ನಟನೆಯನ್ನು ಮಾಡಿದವರಿಗೆ ಅವರಿಗೆ ಶುಭವಾಗಲಿ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಲನಚಿತ್ರವನ್ನು ನೋಡಬೇಕು ಅಂತ ಇಡೀ ರಾಜ್ಯದ ಎಲ್ಲ ಕನ್ನಡದ ಅಭಿಮಾನಿಗಳಲ್ಲಿ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ.
ಎಡ್ಜಲ್ಲಿ ಕುತ್ಕೊಂಡು ನೋಡ್ಬೇಕು, ನೈಲ್ ಬೈಟ್ ಮಾಡ್ಬೇಕು, ಆ ತರ ಥ್ರಿಲ್ಲಿಂಗ್ ಇದೆ. From from the first minute to the last minute. Interval ಆಗೋಯ್ತಾ ಅನ್ನೋದು ಒಂದು ಥ್ರಿಲ್ಲಿಂಗ್ ಇರುತ್ತೆ. ಇಂಟರ್ವೆಲ್ ಆದ್ಮೇಲೆ ಇದ್ದಿದ್ದು. ಹಾಗಾಗಿ every minute is a thrilling. ಹೆಸರು, ಟಾಸ್ಕು, ಫೋಟೋಗ್ರಫಿ ಎಲ್ಲರೂ ಕಂಪ್ಲೀಟ್ ಪ್ಯಾಕ್ಡ್ ಆಗಿ ಕ್ಲಿಯರ್ ಆಗಿದೆ. ಸೊ ಬನ್ನಿ ಆನಂದ್ ಸಣ್ಣ ಥಿಯೇಟರ್.
ನೈಜ ಘಟನೆ ಆಧರಿಸಿ ಈ ಚಿತ್ರವನ್ನು ತೆಗೆದಿದ್ದಾರೆ. ಹೊಸ ಪ್ರತಿಭೆಗಳು ಜಯಸೂರ್ಯ ಆಜಾದ್ ಮತ್ತು ಸಾಗರ್ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅವ್ರು ಹೊಸಬರು, ಹೊಸ ನಾಯಕರು ಅಂತ ಅನ್ಸೋದೇ ಇಲ್ಲ. ಅವ್ರಿಗೆ ಈ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಯಶಸ್ಸನ್ನು ಕಾಣ್ಲಿ ಅಂತ ಹೇಳಿ ಈ ಸಂದರ್ಭ ಶುಭ ಹಾರೈಸ್ತೀನಿ. ನಮಸ್ಕಾರ.